Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ತುಂಬಾ ಈಸಿಯಾಗಿ ಹಾಗೆಯೇ ಕ್ವಿಕ್ಕಾಗಿ ಎಲ್ಲರಿಗೂ ತುಂಬಾ ಇಷ್ಟ ಆಗುವಂತಹ ಹೆಲ್ದಿಯಾಗಿರುವಂತಹ ಸ್ವೀಟನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಅದು ಕೂಡ ಇದನ್ನು ನಾನು ಬೆಲ್ಲ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೇನೆ. ಸೊ ಇದು ಯಾಕೆ ನಾನು ಮಾಡ್ತಿದ್ದೇನೆಂದರೆ, ಈ ಹಿಂದೆ ನಾನು ಹುರಿಗಡಲೆ ಮತ್ತು ಸಕ್ಕರೆ ಯೂಸ್ ಮಾಡಿಕೊಂಡು sweet ಮಾಡಿದ್ದೆ. ಅದಂತೂ ತುಂಬ ಜನರಿಗೆ ಇಷ್ಟ ಆಗಿದೆ, ಒಳ್ಳೆ ವ್ಯೂಸ್ ಕೂಡ ಬಂದಿದೆ. ಹಾಗೆಯೇ ಅದರಲ್ಲಿ ಒಬ್ಬರು ಕಮೆಂಟ್ಸ್ ಮಾಡಿದರು, ಸೊ ಬೆಲ್ಲದಿಂದ ಮಾಡ್ಬೋದಾ ಈ ಸ್ವೀಟನ್ನು ಅಂತ. ಸೊ ಹಾಗಾಗಿ ನಾನು ಬೆಲ್ಲ ಯೂಸ್ ಮಾಡಿಕೊಂಡು ಯಾವ ರೀತಿ ಈ ಸ್ವೀಟನ್ನು ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಆಗ ನಿಮಗೆ ಕರೆಕ್ಟಾಗಿ ಇದನ್ನು ಯಾವ ರೀತಿ ಮಾಡೋದು ಅಂತ ಗೊತ್ತಾಗ್ತದೆ. ಸೊ ಹಾಗಾದ್ರೇನು ತಡ ಮಾಡೋದು ಬೇಡ, ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನೊಂದು ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೆ ಒಂದು ಕಪ್ ಆಗುವಷ್ಟು ಹುರಿಗಡಲೆ ಹಾಕಿಬಿಟ್ಟು ಹುರಿತಾ ಇದ್ದೇನೆ. ಡ್ರೈ ರೋಸ್ಟ್ ಮಾಡಬೇಕು. ಯಾಕಪ್ಪ ಈ ಹುರಿಗಡಲೆ ಹುರಿಯುವುದಂದರೆ ಇದು ಕ್ರಿಸ್ಪಿ ಆಗಿರಬೇಕು. ಒಂದು ವೇಳೆ ಹುರಿಗಡಲೆ ಸಾಫ್ಟ್ ಆಗಿದ್ದರೆ ಈ ರೀತಿ ಹುರ್ ಹುರಿಯುವುದರಿಂದ ಹುರಿಗಡಲೆ ಒಳ್ಳೆ ಕ್ರಿಸ್ಪಿ ಆಗ್ತದೆ. ಸೊ ಹಾಗಾಗಿ ನಾವು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡರ್ ಮಾಡುವಾಗ ಚೆನ್ನಾಗಿ ನೈಸಾಗಿ ಪೌಡರ್ ಆಗ್ತದೆ, ಈಸಿಲಿ ಆಗ್ತದೆ. ತರಿ ತರಿಯಾಗಿರಬಾರ್ದು ಈ ಪೌಡರ್, ನೈಸಾಗಿ ಬರಬೇಕು. ಹಾಗಾಗಿ ಚೆನ್ನಾಗಿ ನಾನು ಹುರಿತಾ ಇದ್ದೇನೆ. ಲೋ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷಗಳ ಕಾಲ ಹುರಿದರೆ ಸಾಕು. ತುಂಬ ಕಪ್ಪು ಕಪ್ಪಾಗುವ ತನಕ ಹುರಿಯೋದು ಬೇಡ. ತುಂಬ ಬೇಗ ಆಗ್ತದೆ. ಮತ್ತು ಈ sweet ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ಈ sweet ಆಗ್ತದೆ. ಸೊ ಯಾರು ಫಸ್ಟ್ ಟೈಮ್ sweet ಮಾಡೋದಾದರೂ ಕೂಡ ಈ ಸ್ವೀಟನ್ನು ಟ್ರೈ ಮಾಡಬಹುದು, ಯಾಕಂದರೆ ತುಂಬ ಈಸಿಲಿ ಬರ್ಬೋದು. ನೆಕ್ಸ್ಟ್ ಇದನ್ನು ತಣ್ಣಗಾದ ನಂತರ ನಾನೊಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಈ ರೀತಿ ನೈಸಾಗಿ ನಾನು ಪೌಡರ್ ಮಾಡಿದ್ದೇನೆ. ತರಿ ತರಿಯಾಗಿರಬಾರ್ದು, ನೈಸಾಗಿರಬೇಕು ನೋಡಿ ಈ ರೀತಿ. ನಂತರ ಬೆಲ್ಲದ ನೀರು ರೆಡಿ ಮಾಡಬೇಕು. ಬೆಲ್ಲದ ನೀರು ಅಂದರೆ ಬೆಲ್ಲದ ಪಾಕ ಆಗಬೇಕು ಅಂತ ಏನಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಇದಕ್ಕೋಸ್ಕರ ನಾನು ಯಾವ ಕಪ್ಪಲ್ಲಿ ಹುರಿಗಡಲೆ ತಗೊಂಡಿದ್ದೇನೆ ಅದೇ ಕಪ್ ಮೆಷರ್ಮೆಂಟಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೇನೆ, ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೇನೆ. ಹಾಗೆಯೇ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರ ನೀರನ್ನು ಆ್ಯಡ್ ಮಾಡಿಬಿಟ್ಟು ಈ ರೀತಿ ಬೆಲ್ಲವನ್ನು ಕರಗಿಸ್ತಾ ಇದ್ದೇನೆ. ಸೊ ಒಂದು ಕಪ್ ಹುರಿಗಡಲೆಗೆ ಒಂದು ಕಪ್ಪು ಬೆಲ್ಲ, ಒಂದು ಕಪ್ಪು ನೀರು, ಈ ಪ್ರಮಾಣದಲ್ಲೇ ತಗೊಳ್ಬೇಕು. ಇನ್ನು ಇದು ಚೆನ್ನಾಗಿ ಕರಗಬೇಕು ಬೆಲ್ಲ. ಬೆಲ್ಲ ಕರಗಿಬಿಟ್ಟು ಪಾಕ ಆಗೋದು ಬೇಡ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇದು ಬಂದುಬಿಟ್ಟು ಮನೆಗೇನಾದರೂ ದಿಢೀರಾಗಿ ಗೆಸ್ಟ್ ಬಂದುಬಿಟ್ರೆ ಏನಪ್ಪ ಮಾಡಿಕೊಡೋದು, sweet ಏನಿಲ್ಲಲ್ಲ ಅಂತ ಕೊಡಲಿಕ್ಕೆ ಅಂತ ಅಂದ್ಕೊಳ್ಳುವ ಬದಲು ಇದನ್ನು ಕ್ವಿಕ್ಕಾಗಿ ಮಾಡಬಹುದು. ಸೊ ಅವರಿಗೆ ಕೂಡ ತುಂಬಾ ಇಷ್ಟ ಆಗ್ತದೆ. ಸೊ ನಿಮಗೂ ಕೂಡ ಖುಷಿ ಇರ್ತದೆ ನೀವೇ ಮನೆಯಲ್ಲಿ ರೆಡಿ ಮಾಡಿದ್ದೀರಿ ಅಂತ.
ಸೊ ಈಗ ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಇದನ್ನು ನಾನು ಫಿಲ್ಟರ್ ಮಾಡಿದ್ದೇನೆ, ಯಾಕಂದರೆ ಇದರಲ್ಲಿ ಏನಾದ್ರು ಕಸ ಕಡ್ಡಿ ಏನಾದ್ರು ಇದ್ದರೆ ಹೋಗಲಿ ಅಂತ. ಸೊ ಬೆಲ್ಲ ಚೆನ್ನಾಗಿ ಕರಗಿದೆ. ಸೊ ಫಿಲ್ಟರ್ ಕೂಡ ಮಾಡಿ ಆಯಿತು. ಅದನ್ನು ಅಗೇನ್ ಆ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇನ್ನು ಈಗ ಇದಕ್ಕೆ ಗ್ಯಾಸನ್ನು ಫುಲ್ಲಾಗಿ ಲೋ ಫ್ಲೇಮ್ಗೆ ತಂದುಬಿಟ್ಟು ಹುರಿಗಡಲೆಯನ್ನು ಹುರಿದಿಟ್ಟಿದ್ದೇವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಆ್ಯಡ್ ಮಾಡಬೇಕು. ಒಮ್ಮೆಲೆ ಹಾಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಇದು ಗಂಟೇನು ಆಗೋದಿಲ್ಲ, ಯಾಕಂದರೆ ನೋಡಿ ಬೆಲ್ಲದ ನೀರು ಕೂಡ ಚೆನ್ನಾಗಿ ಅಂದರೆ ಬಿಸಿಯಾಗಿದೆ ಅಲ್ಲ, ಸೊ ಹಾಗಾಗಿರುವಾಗ ಗಂಟೇನಾಗೋದಿಲ್ಲ. ಆದರೆ ಒಟ್ಟಿಗೆ ಹಾಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿ. ನಿಮಗೆ ಮೊದಲಿಗೆ ಹಾಕ್ಕೊಳ್ಳುವಾಗ ಆಗಬಹುದು, ಬೆಲ್ಲದ ನೀರು ಸ್ವಲ್ಪ ಜಾಸ್ತಿ ಆದ ಆದಾಗೆ ಕಾಣಬಹುದು, ಅಂದರೆ ಸ್ವಲ್ಪ ತೆಳ್ಳಗೆ ಆದಾಗೆ ಕಾಣಬಹುದು. ಆದರೆ ಇದು ಕ್ರಮೇಣ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ದಪ್ಪಕ್ಕೆ ಆಗ್ತದೆ, ಹಲ್ವ ಥರಕ್ಕೆ ಬರ್ತದೆ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಈ ಮುಂಚೆ ನಾನು barfi ಮಾಡಿದ್ದೆ, ಹುರಿಗಡಲೆ ಬರ್ಫಿ ಸಕ್ಕರೆ ಯೂಸ್ ಮಾಡಿಕೊಂಡು ಮಾಡಿದ್ದೆ. ಸೊ ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಯಾರೆಲ್ಲ ಇನ್ನೂ ನೋಡಲಿಲ್ಲ ನೋಡಿ ಅದನ್ನು ನೋಡಿ, ಯಾಕಂದರೆ ತುಂಬ ಜನರಿಗೆ ಅದು ತುಂಬ ಇಷ್ಟ ಆಗಿದೆ, ಒಳ್ಳೆ ವ್ಯೂಸ್ ಕೂಡ ಬಂದಿದೆ. ಸೊ ಹಾಗಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಸೊ ನೋಡಲಿಕ್ಕೆ ಇಷ್ಟಿರುವವರೆಲ್ಲ ನೋಡಿ. ನಿಮಗೆ ಯಾವುದು ಮಾಡಬೇಕು ಅಂತ ಅನಿಸ್ತದೆ ನೋಡಿ, ಅದನ್ನು ಬೇಕಾದ್ರೆ ಮನೆಯಲ್ಲಿ ಪ್ರಿಪೇರ್ ಮಾಡಬಹುದು. ಹಾಗೆಯೇ ನೀವು ಯಾವ ರೀತಿ ಮಾಡಿದ್ದೀರಿ, ಯಾವುದು recipe ಮಾಡಿದ್ದೀರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡೋದಾದರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಯಾರೆಲ್ಲ ಮೊದಲಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ನಿಮಗೆ ನನ್ನ ಅವತ್ತವತ್ತಿನ ವೀಡಿಯೋವನ್ನು ಅವತ್ತವತ್ತೇ ನೋಡ್ಬೋದು. ನೋಡಿ, ಆಗಲೇ ತುಂಬ ಲಿಕ್ವಿಡ್ ಫಾರ್ಮಲ್ಲಿತ್ತು, ಈಗ ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಉಂಟು. ಸೊ ಇದು ಇನ್ನೂ ಗಟ್ಟಿ ಆಗಬೇಕು. ಸೊ ಇದಕ್ಕೆ ನಾನು ನೋಡಿ ಜಾಸ್ತಿ ತುಪ್ಪ ಕೂಡ ಆ್ಯಡ್ ಮಾಡೋದಿಲ್ಲ. ಕೆಲವರು barfi ಅಂತ ಹೇಳುವಾಗ ತುಂಬ ತುಪ್ಪ ಯೂಸ್ ಮಾಡಿಕೊಂಡ್ಬೇಕಾಗ್ತದೆ ಅಂತ barfi ಮಾಡಲಿಕ್ಕೇ ಹೋಗೋದಿಲ್ಲ. ನಾನಿದಕ್ಕೆ ಕೇವಲ ಒಂದು ಮೂರರಿಂದ ನಾಲ್ಕು ಸ್ಪೂನ್, ಅದು ಕೂಡ ಸಣ್ಣ ಸ್ಪೂನಲ್ಲಿ ಹಾಕ್ತಾ ಇದ್ದೇನೆ, ಒಟ್ಟಿಗೆ ಹಾಕುವುದಿಲ್ಲ. ಈಗ ನೋಡಿ, ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಇದೇ ರೀತಿ ಎಗೇನ್ ನಾನು ತುಪ್ಪ ಹಾಕ್ತೇನೆ, ಅದು ಯಾವಾಗ ಹಾಕ್ತೇನೆ ಅಂತ ತೋರಿಸ್ತೇನೆ. ನೀವು ಇದನ್ನು ಬೇಕಾದರೆ ನಾನ್ ಸ್ಟಿಕ್ ಪ್ಯಾನಲ್ಲಿ ಕೂಡ ಮಾಡಬಹುದು, ಇನ್ನೂ ಕೂಡ ಈಸಿಲಿ, ಇನ್ನೂ ಕೂಡ ಸ್ವಲ್ಪ ಬೇಗ ಬರ್ತದೆ ಅಂತಲೇ ಹೇಳಬಹುದು. ಹಾಗೆಯೇ ನೋಡಿ, ಇನ್ನು ಇನ್ನೂ ಕೂಡ ಇದು ಹದ ಬರಲಿಲ್ಲ. ಸೊ ಇದು ಸಾಫ್ಟಾಗಿ ಬೇಕಾದರೆ ಸಾಫ್ಟಾಗಿ ಕೂಡ ಮಾಡಬಹುದು, ಸ್ವಲ್ಪ ಗಟ್ಟಿಯಾಗಿ ಬೇಕಾದರೆ ಇದನ್ನು ಸ್ವಲ್ಪ ಇನ್ನೂ ಕೂಡ ಪಾಕ ಬರುವ ತನಕ ನೀವು ವೇಟ್ ಮಾಡಬಹುದು. ಸೊ ಈಗ ನೋಡಿ, ಎಗೇನ್ ಇನ್ನೊಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ಹಾಕಿಬಿಟ್ಟು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಎಲ್ಲಿ ತನಕ ಮಿಕ್ಸ್ ಮಾಡಬೇಕಂದ್ರೆ ಇದು ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗಬೇಕು. ತಳ ಬಿಟ್ಟು ಒಂದು ಉಂಡೆ ಕಟ್ಟುವ ರೀತಿಗೆ ಆಗಬೇಕು. ಸೊ ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ಅದಕ್ಕೆ ಹೇಳ್ತಾ ಇದ್ದೇನೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ ಇದು ಯಾವ ಹೊತ್ತಿಗೆ ಇದನ್ನು ನಿಲ್ಲಿಸಬೇಕು, ಯಾವಾಗ ಇದನ್ನು ತಟ್ಟೆಗೆ ಹಾಕಬೇಕು ಅಂತ ಕರೆಕ್ಟಾಗಿ ಗೊತ್ತಾಗ್ತದೆ. ನೋಡಿ, ಈಗ ಇನ್ನೂ ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗುವುದಷ್ಟೇ. ಸೊ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಆಲ್ರೆಡಿ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಸೊ ಈಗ ಇನ್ನೊಂದು ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡ್ತಾ ಇದ್ದೇನೆ. ಒಟ್ಟಿಗೆ ಮೂರು ಸ್ಪೂನ್ ಹಾಕ್ಕೊಂಡಿದ್ದೇನೆ. ಇದೊಂದು ಎರಡು ಸ್ಪೂನ್ ತುಪ್ಪದಲ್ಲಿ ಕೂಡ ಈ barfi ಮಾಡಬಹುದು. ಸೊ ಕೆಲವರು ಹೇಳ್ತಾರೆ ಇದಕ್ಕೆ ಒಂದು ಅರ್ಧ ಕಪ್ ತುಪ್ಪ ಬೇಕಾಗಬಹುದು ಅಂತ. ಸೊ ನಾನೊಂದು ಮೂರು ಮೂರರಿಂದ ನಾಲ್ಕು ಸ್ಪೂನ್, ಜಾಸ್ತಿ ಅಂದರೆ ನಾಲ್ಕು ಸ್ಪೂನ್ ಬೇಕಾಗಬಹುದು ಅಂತಲೇ ಹೇಳಬಹುದು. ಸೊ ಎರಡು ಸ್ಪೂನಲ್ಲಿ ಕೂಡ ಮಾಡಬಹುದು. ಸೊ ತುಪ್ಪವನ್ನು ಕಮ್ಮಿ ಯೂಸ್ ಮಾಡಿಕೊಂಡು ಈ ಬರ್ಫಿಯನ್ನು ಮಾಡಬಹುದು. ಸೊ ಹಾಗೆಯೇ ಇದು ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ, ದೊಡ್ಡವರಿಗೆ ಕೂಡ ಇಷ್ಟ ಆಗ್ತದೆ. ಯಾಕಂದರೆ ತುಂಬಾ ಸಾಫ್ಟಾಗಿ ಬರ್ತದೆ. ಸೊ ಹಾಗೆಯೇ ಟೇಸ್ಟಾಗಿ ಕೂಡ ಇರ್ತದೆ. ಮತ್ತು ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿಕೊಂಡು ಯೂಸ್ ಮಾಡಿದ್ದೇನೆ. ನೀವು ಬೇಕಾದ್ರೆ ನಾರ್ಮಲ್ ಬೆಲ್ಲ ಏನು ಸಿಗ್ತದೆ ನೋಡಿ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ಮಾಡಬಹುದು. ಸೊ ಈಗ ನೋಡಿ ಒಂದು ಅಂಟು ರೀತಿ ಆಗಿದೆ. ಸೊ ಈ ಹೊತ್ತಿಗೆ ನೋಡಿ ಇನ್ನೊಂದು ಸ್ವಲ್ಪ ತುಪ್ಪ ಬೇಕಾಗ್ತದೆ. ಸೊ ಹಾಗಾಗಿ ನಾನು ಇನ್ನೂ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಸೊ ಸ್ಪ ಸಣ್ಣ ಸ್ಪೂನಿನಲ್ಲಿ ತುಪ್ಪ ಆ್ಯಡ್ ಮಾಡಿದ್ದೇನೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಿ. ಈಗ ನಿಮಗೆ ಮಿಕ್ಸ್ ಮಾಡುವಾಗಲೇ ಗೊತ್ತಾಗಬಹುದು, ಆಗ ಒಂದು ಅಂಟು ರೀತಿ ಆಗ್ತಾ ಇತ್ತು. ಸೊ ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಹಾಗೆಯೇ ಇದು ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸ್ವಲ್ಪ ಸ್ವಲ್ಪ ನೋಡಿ ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಈಗ ಕಂಪ್ಲೀಟಾಗಿ ಕರೆಕ್ಟಾಗಿ ಆಗಿದೆ. ಇದು ಇನ್ನೂ ಹೇಗೆ ಆಗಿದೆ ಅಂತ ಚೆಕ್ ಮಾಡಬೇಕಾದ್ರೆ ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಹಿಟ್ಟನ್ನು ತಗೊಂಡ್ರೆ ಇದು ಕರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಆಗಬೇಕು. ಕೈಗೆ ಇದು ಅಂಟಬಾರ್ದು. ಈ ರೀತಿ ನೀಟಾಗಿ ಉಂಡೆ ಕಟ್ಟಲಿಕ್ಕೆ ಬರಬೇಕು. ಇಷ್ಟಾದರೆ ಆಯಿತು, ಗ್ಯಾಸ್ ಆಫ್ ಮಾಡುವ. ಇನ್ನೂ ಕೂಡ ನಿಮಗೆ ಈ barfi ಸ್ವಲ್ಪ ಗಟ್ಟಿಯಾಗಿ ಬೇಕಾದರೆ ಇನ್ನೊಂದು ಎರಡು ನಿಮಿಷ ಇದನ್ನು ಇದೇ ರೀತಿ ಮಗುಚಿ ಹಾಕಿದರೆ ಗಟ್ಟಿಯಾಗಿ ಬರ್ತದೆ. ಆಗ ಬೆಲ್ಲದ ಪಾಕ ಕೂಡ ಆಗ್ತದೆ. ಅಥವಾ ನಿಮಗೆ ಸಾಫ್ಟಾಗಿ ಬರಬೇಕಂದ್ರೆ ಈ ಹಂತದಲ್ಲಿ ತೆಗಿಬಹುದು. ಈಗ ನಾನೊಂದು ತಟ್ಟೆಗೆ ಒಂದು ತುಪ್ಪ ಸವರ್ಬಿಟ್ಟು ಇಟ್ಟಿದ್ದೇನೆ. ಅದಕ್ಕೆ ಮಾಡಿದಂತಹ ಮಿಶ್ರಣವನ್ನು ಹಾಕಿದ್ದೇನೆ. ಹಾಕಿದ ನಂತರ ಒಂದು ಸ್ಪೂನ್ನ ಹಿಂಬದಿಗೆ ಸ್ವಲ್ಪ ತುಪ್ಪವನ್ನು ಸವರ್ಬಿಟ್ಟು ಈ ರೀತಿಯಾಗಿ ಸೆಟ್ ಮಾಡಬೇಕು. ಈ ರೀತಿಯಾಗಿ ಸೆಟ್ ಮಾಡೋದ್ರಿಂದ barfi ಬೇಗನೆ ಸೆಟ್ ಆಗ್ತದೆ. ಅಂದರೆ ಕರೆಕ್ಟಾಗಿ ಪ್ರೆಸ್ ಮಾಡಿಬಿಟ್ಟು ನಾವು ಇದನ್ನು ಸೆಟ್ ಮಾಡಬೇಕು. ಸೊ ನೀವು ತಟ್ಟೆ ಬೇಕಾದ್ರೆ ಒಂದು ಸ್ಕ್ವೇರ್ ಸ್ಕ್ವೇರ್ ಸೈಜ್ ಇದ್ದು ಟಿಫಿನ್ ಬಾಕ್ಸ್ ಕೂಡ ತಗೊಳ್ಬಹುದು. ನಾನು ಈ ರೀತಿ ರೌಂಡ್ ಆಗಿರುವ ತಟ್ಟೆಯನ್ನು ತಗೊಂಡಿದ್ದೇನೆ. ಯಾಕೆ ಅಂತ ಕೂಡ ಹೇಳ್ತೇನೆ. ಇದನ್ನು ಎರಡು ರೀತಿಯಲ್ಲಿ ನಾನು ಕಟ್ ಮಾಡಿ ತೋರಿಸ್ತೇನೆ. ಯಾಕಂದರೆ ನಾವು ಮಕ್ಕಳಿಗೆ ತುಂಬಾ ಇಷ್ಟ ಆಗುವ ರೀತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಸೊ ಹಾಗಾಗಿ ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಆ್ಯಡ್ ಮಾಡಬಹುದು. ನಾನು ಬಾದಾಮಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಕ್ಯಾಶು, ಒಣ ದ್ರಾಕ್ಷಿ ಅಥವಾ ಬಾದಾಮಿ ಯಾವುದೇ ಅಥವಾ ಪಿಸ್ತಾ ಯಾವುದೇ ಡ್ರೈ ಫ್ರೂಟನ್ನು ಕೂಡ ಯೂಸ್ ಮಾಡಬಹುದು. ಈಗ ನೋಡಿ ಸ್ಪೂನಿನ ಸಹಾಯದಿಂದ ಕರೆಕ್ಟಾಗಿ ಫಿಕ್ಸ್ ಮಾಡ್ತಾ ಇದ್ದೆ, ಅಂದರೆ ಸೆಟ್ ಮಾಡ್ತಾ ಇದ್ದೇನೆ. ಇನ್ನು ಇದನ್ನು ಹತ್ತು ನಿಮಿಷಗಳ ಕಾಲ ಬಿಡಬೇಕು. ಹತ್ತು ನಿಮಿಷ ಆದ ನಂತರ ನೋಡಿ ನಾನು ಈ ರೀತಿ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಇದು ಹತ್ತು ನಿಮಿಷ ಆಗಿದೆ, ಕರೆಕ್ಟಾಗಿ ಸೆಟ್ ಆಗಿದೆ. ಇದನ್ನು ನಾನು ಫ್ರಿಜ್ಜಲ್ಲಿ ಏನು ಇಡಲಿಲ್ಲ, ಹೀಗೇನೆ ಹೊರಗಡೆನೆ ಸೆಟ್ ಆಗಲಿಕ್ಕೆ ಬಿಟ್ಟಿದ್ದೇನೆ. ಅಂದರೆ ತಣ್ಣಗ ತಣ್ಣಗಾಗುವಾಗ ಇದು ಸೆಟ್ ಆಗ್ತದೆ ಕರೆಕ್ಟಾಗಿ. ಈಗ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೇನೆ. ನೀವು ಯಾವುದೇ ಶೇಪಲ್ಲಿ ಇದನ್ನು ಕಟ್ ಮಾಡಬಹುದು. ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿ ಕಾಣಬೇಕು, ಆ ರೀತಿಯಾಗಿ ಕಟ್ ಮಾಡಬೇಕು. ಸೊ ಇದು ತುಂಬಾ ಸಾಫ್ಟಾಗಿ, ಅಂದರೆ ತುಂಬ ಮೃದುವಾಗಿರ್ತದೆ. ಸೊ ಪ್ರತಿ ಬೈಟ್ ಕೂಡ ಬಾಯಲ್ಲಿಟ್ಟರೆ ಹಾಗೇನೆ ಕರಗೋಗುವ ರೀತಿಯಾಗಿ ಇರ್ತದೆ. ಸೊ ಇದನ್ನು ಸ್ಕ್ವೇರ್ ಆಗಿ, ಟ್ರೈಆ್ಯಂಗಲ್ ಆಗಿ ಯಾವ ರೀತಿಯಲ್ಲಿ ಬೇಕಾದ್ರೂ ಕಟ್ ಮಾಡಬಹುದು. ಸೊ ಹಾಗೆಯೇ ಇನ್ನೊಂದು ರೀತಿಯಲ್ಲಿ ಕೂಡ ನಾನು ಇದನ್ನು ಕಟ್ ಮಾಡಿ ತೋರಿಸ್ತೇನೆ. ಈ ರೀತಿಯಾಗಿ ಡಿಮೋಲ್ಡ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ, ತುಂಬಾ ಸಾಫ್ಟಾಗಿ ಬಂದಿದೆ. ಸೊ ಈ ರೀತಿಯಾಗಿ ಮಾಡಿಬಿಟ್ಟು ಮಕ್ಕಳಿಗೇನೆ ಕೇಕ್ ರೀತಿಯಲ್ಲಿ ಕಟ್ ಮಾಡಲಿಕ್ಕೆ ಕೂಡ ಕೊಡಬಹುದು. ಒಂಥರ ಕೇಕ್ ರೀತಿಯಾಗಿಯೇ ಕಾಣ್ತದೆ. ಸೊ ಇದಕ್ಕೇನೆ ಸ್ವಲ್ಪ ಕ್ಯಾಶು ಬಾದಾಮಿ ಎಲ್ಲ ಇಟ್ಟರೆ, ಇಟ್ಟು ಡೆಕೋರೇಟ್ ಮಾಡಿದರೆ ಸೊ ಕೇಕ್ ಅಂತ ಹೇಳಬಹುದು ಮಕ್ಕಳಿಗೆ.
ಸೊ ಇದು ಹುರಿಗಡಲೆ ಮತ್ತು ಬೆಲ್ಲ ಯೂಸ್ ಮಾಡಿ ಮಾಡಿರೋದ್ರಿಂದ ಹೆಲ್ತ್ಗೂ ಕೂಡ ಹೆಲ್ದಿಯಾಗಿರ್ತದೆ. ಸೊ ಈ ರೀತಿಯಾಗಿ ನಾನು ಕಟ್ ಮಾಡಿದ್ದೇನೆ. ಫೈನಲ್ ಆಗಿ ಪ್ಲೇಟಿಂಗ್ ಆಗುವಾಗ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ ನೋಡಿ. ನಾನು ಬಾದಾಮಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಇದರಿಂದ ನೋಡಲಿಕ್ಕೂ ಕೂಡ ಅಟ್ರಾಕ್ಟಿವ್ ಆಗಿರ್ತದೆ. ಸೊ ಬಾದಾಮಿ ಕೂಡ ಒಳ್ಳೆಯದಲ್ಲ ದೇಹಕ್ಕೆ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗಂತೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ಟೇಸ್ಟ್ ಕೂಡ ತುಂಬಾ ಸೂಪರಾಗಿ ಬಂದಿದೆ, ಹಾಗೆಯೇ ತುಂಬಾ ಸಾಫ್ಟಾಗಿ ಬಂದಿದೆ. ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ನಿಮಗೆ ಇಷ್ಟ ಆದರೆ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಮ್ಮೆ ಮತ್ತೊಂದು ಹೊಸ recipe ಜೊತೆ, ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ keep watching my channel and keep supporting me. Video ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.